ಇಂಥದ nayana ಅನ್ನೋರು. ನಾನು ಅದೇ ಆಲ್ರೆಡಿ ನನ್ನ ಹೆಸರು ಇಷ್ಟುದ್ದ nayana ಅಂತ, ಅದನ್ನ ಯಾ ಅಂತ ಯಾಕೆ ಹೇಳ್ಕೊಂಡು ಹೋಗ್ತೀಯ, ಇಷ್ಟುದ್ದ ಎಳಿತಾರೆ ಅವರು. ನಾನು ಮತ್ತೆ ಯಾವಾಗಲೂ ಹೇಳೋದು, ಇಷ್ಟಿಷ್ಟುದ್ದ ಎಳೆದು ಮಾತಾಡ್ತಿಲ್ಲ ಯಾಕೆ, ನಮ್ಮ ಕಡೆ ಹಾಗೆಯಾ ಮಾತಾಡೋದು. ಒಬ್ಬರು ದಿನ ಹೂ ಮಾರಕ್ಕಂತ ಒಬ್ಬರು ಬರೋರು, ತಮಿಳ್ನಾಡವರು. 4th floor ನಾವಿದ್ದಿದ್ದು. She used to call like this, ನಾ ನಯನಮ್ಮ ಹೂವ ಬೇಡನಾ? ಅಯ್ಯೋ, ಅದು 4 ಫ್ಲೋರ್ವರೆಗೂ ಹೆಂಗದ ಬಂದು ಚೋರದು ವಾಯ್ಸ್. ಆಮೇಲೆ ಅವರೆಲ್ಲ ಬರಾಗ ಒಂದು ಮೊಳ ಬೇಕಾ, ಎರಡು ಮೊಳ ಬೇಕಾ? ಎಂತ ಗೊತ್ತುಂಟ, ನಮ್ಮದು ಶಾಲೆಯಲ್ಲಿ ನಾವೆಲ್ಲ ಓದುವಾಗ ನಮಗೆಲ್ಲ ಅದು ಎಕ್ಸಾಮ್ ಬರ್ತದೆ, ನನಗೆ ಎಂತ ಓದಿದ್ರು ಸಹ ನೆನಪೇ ಇರ್ತಿರ್ಲಿಲ್ಲ. ಅದು ನನಗೆ ತುಂಬ ಭಯ ಆಗ್ತಾಯಿತ್ತು. ಮತ್ತು ನಮ್ಮ ಟೀಚರ್ಸ್ ಇದ್ದಾರಲ್ಲ, ಅವರಂತೂ ಬಂದರೆ ಒಮ್ಮೆಲೆ ಜೋರು ಮಾತಾಡ್ಬಿಡ್ತಿದ್ರು ಮಾರ್ರೆ, ನನಗೆ ಹೆದರಿಕೆಗೆಲ್ಲ ಮರ್ತು ಹೋಗ್ತಾಯಿತ್ತು ಆಯಿತಾ. ಮತ್ತು ನನಗೆ ಎಕ್ಸಾಮ್ ಬರೀವಾಗೆಲ್ಲ ಅದು ತುಂಬ ಕಷ್ಟ ಆಗ್ತಾಯಿತ್ತು. ಮನೇಲೆಲ್ಲ ನಾನು ಶಿಸ್ತು ಓದ್ತಿದ್ದೆ ಅದನ್ನೆಲ್ಲ, ಮಕ್ಕಳು ಸ್ಕೂಲಿಗೆ ಬರೋತ್ತಿಗೆಲ್ಲ ಮರ್ತು ಹೋಗ್ತಾಯಿತ್ತು ನನಗೆ. ಅದನ್ನು ಹೇಳಿದರೆ ಅವರೆಲ್ಲ ನಂಬುದೇ ಇಲ್ಲ ನನ್ನನ್ನು. ಮತ್ತು ನೀವು ಫೇಲ್ ಆಗ್ತಿ ಫೇಲ್ ಆಗ್ತಿ ಅಂತ ಹೇಳಿ ಹೇಳಿ ನನಗದು ನನ್ನ ಮನಸ್ಸಲ್ಲಿ ಹಾಗೆ ಉಳಿದ್ಬಿಡ್ತು.
ಉತ್ತರ ಕರ್ನಾಟಕ, ಹುಬ್ಳಿ,
ಹುಬ್ಳಿ ಅಂದ್ರೆ ಹ್ಯಾಂಗಂದ್ರೆ ರೀ ಅದು ಸರ, ನಾನು ಭಾಳ ಚಲೋ ಓದ್ತಿದ್ದೆ ನಾನು. ಅಂದ್ರೆ ನಮ್ಮ ಟೀಚರ್ಗಳು ಏನು ಅದಾರಲ್ಲ ಅವರು, ನೀ ಏನು ಓದ್ತಿ, ನೀ ಏನು ಓದ್ತಿ, ನೀ ಫೇಲ್ ಆಗಿ ಕುಂದಿರ್ತಿ ಅಂತ ಹೇಳಿ ಹೇಳಿ ಅವ್ರು ನಮ್ಗೆ ಕುಂದ್ರಸೇ ಬಿಟ್ರು ಫೇಲ್ ಆಗತ್ತಾಗ. ನಾ ಹೆಂಗಾರ ಅವ್ರವ್ರ ಕಾಲಿಗಿಲಿ ಹಿಡ್ದು ಕಾಪಿ ಹೊಡೆದಾರ ಪಾಸಾಗಿ ಬರ್ತಿದ್ವಿ. ನಮ್ಗೆ ಆ ಥರಂತೂ ಕಾನ್ಫಿಡೆನ್ಸ್ ಇತ್ತು ರೀ, ನಾವು ಹೆಂಗಾರ ಬರ್ತೀವಿ ಅಂತ ಹೇಳಿ. ಇವು ಅಂದಂದ ನಮ್ಮನ್ನು ಫೇಲ್ ಮಾಡಿಬಿಡ್ತಾವು. ಚಲೋ ಬರಿಬೇಕಾ ಆತ, ಕೆಟ್ಟ ಗೊತ್ತಿತ್ತು ಅಟ್ಟು ಬರಿಬೇಕಾ, ಹಂಗೆ ಸಮಾಧಾನ ಮಾತಾಡೋ ಒಂದೂ ಇಲ್ಲ. ಎಲ್ಲ ಮಾತಿದ್ರೆ ಹೊಡ್ಯಾಕ ಬರ್ತಾವ್ರು, ಪಾಟ್ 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 ಹೊಡ್ಯಾಕ ಬರ್ತಾವೆ. ಯಾರು ಮನ್ಯಾಗೂ ಹೊಡ್ಸ್ಕೋಬೇಕು, ಶಾಲೆಗೆ ಹೊಡ್ಸ್ಕೋಬೇಕು, ಯಾರು ಇರ್ತಾರೆ ರೀ ಅಂತ ಜೀವನ ಯಾರಿಗೆ ಬೇಕಾದಾಗ.
ಕುಂದಾಪುರ.
ಕುಂದಾಪುರ ನಂಗೆ ಅಷ್ಟು ಬರಲ್ಲ, ಅದೊಂಥರ ಹೊಯ್ಕ್ ಬರ್ಕ ಅಂತ ಮಾತಾಡ್ತಾರೆ ಸ್ವಲ್ಪ. ಈ ಹಾಸನ ಕಡೆ ಎಲ್ಲ ಅಲ್ಲೇ ಹಂಗೆ.
ಹಾಂ, ಹಾಸನ್ ತುಂಬ ಪಾಲಿಶ್ ಅಲ್ಲ, ಮಾಮೂಲಿ ನೀಟ್ ಕನ್ನಡ.
ಆ ಪಾಲಿಶ್ಡ್ ಅಂದರೆ ಹಾಂ, ಯಾರು ಹೇಳಿದ್ದು ಹಾಸನ್ ತುಂಬ ನೀಟ್ ಕನ್ನಡ ಅಂತ?
ಸರಿ, ಒಂದೆರಡು ಲೈನ್.
ನೀವು ಮಾತಾಡ್ತಿದ್ರಲ್ಲ, that is neat Kannada.
ಹೌದಾ?
ನಮ್ಮ ಅಜ್ಜಿ ಎಲ್ಲ ಹಾಸನಗೆ, ಅಯ್ಯೋ ಇದೇನು ಓದ್ತಿದೆ ತಿರ್ಕೊಂಬಿಡೋದು, ಏನು ಓದಕ್ಕೆ ಬರೋಕಿಲ್ಲ ಇದಕ್ಕೆ, ಅಯ್ಯೋ ಸುಮ್ಮನೆ ಊರೆಲ್ಲ ತಿರ್ಗಾಡ್ಕೆ ಬರ್ತದೆ, ಸಣ್ಣದ ಬಿಡ್ತೀನಿ ಲೌಡಿ ತಂದು ಹಂಗೆ ಒಂದು ಎಕ್ಸಾಮ್ ಬರೀಕ್ ಬರೋಕಿಲ್ಲ ಇದಕ್ಕೆ, ಸಣ್ಣ ಪುಸ್ತಕ ಕೂತ್ಕೊಂಡಿರ್ತಾಳ, ಅದೇನು ಬರೀತಾಳ ಕಾಣೆ ಕಣವೇ, ಸಣ್ಣ ಓದ್ತಾ ಇಟ್ಟಿದ್ಕನಿ ಒಬ್ಬ ನಮ್ಮ ಕೊಟ್ಕೆಲ್ಲೋಗಿ ಸಗಣಿನಾರ ಎತ್ತು ಬುದ್ಧಿನಾರ ಬರ್ತದೆ ಅತ್ತಾಗೆ ಹಂಗೆ ನಮ್ಮ ಅಜ್ಜಿ ಎಲ್ಲ ಹಾಗೆ ಬೈಯೋರು ನನಗೆ.
ಈ ಮಂಡ್ಯ ಮದ್ದೂರೆಲ್ಲ ಮಾತಾಡ್ತಾರೆ, ಬಡ್ಡೆತದು.
ಹಾಂ, ಮಂಡ್ಯ ಮದ್ದೂರು ಫುಲ್ಲು ಹಾರ್ಶ್ ಅವ್ರು ನನಗೆ. ಯಾಕ್ಲ ಬಿಡತೆ ಓದಕ್ಕೆಲ್ಲ ನೀವು ರಾಗ ಬಂದ್ಬಿಡ್ತಾನೆ ಕಿಸ್ಕಂದು, ಅಯ್ಯೋ ಮಕ ನೋಡಿ ನೀನು ಅಕ್ಕ ನೋಡ್ರೆ ತಿಂತೀನಿ ಹೆಂಗಾಗಿ ನೋಡಿ ಎಮ್ಮೆದಂಗೆ ಹಂಗೆ ಹಾಗೆಲ್ಲ ಬೈದು ಬಿಡೋರು. ಅಪ್ಪ ನನ್ಗೆ ಅವಾಗ ಊಟ, ನನ್ನ ತಮ್ಮ ಪಾಪ ನನಗಿಂತ ಉದ್ದ ದಪ್ಪ, ಅವನಿಗೆಲ್ಲ ಹಾಗೆ ಬೈಯೋರು. ಇದೇನ್ಲಿ ಬಿಟ್ಟಿದೆ ತಿಂತಿದ್ದು ಹಿಂಗೆ ಬಿಟ್ಟಿದೆ ಒಂದೇ ಆದಂಗೆ, ನಿನ್ನ ವಯಸ್ಸು ನಿನ್ನ ಆಕಾರಕ್ಕೂ ಏನೋ ಒಂಚೂರು ಇದೆ ಅಲ್ವಲ್ಲ ಅಂತ ಹಾಗೆ ಹಾರ್ಷಾಗಿ ಮಾತಾಡ್ಬಿಡೋರು. ನಂಗೆ ಸ್ಟಾರ್ಟಿಂಗಲ್ಲೆಲ್ಲ ನಾನು ಇನ್ಸಿಡೆಂಟ್ ಹೇಳಲೇಬೇಕು. ಉತ್ತರ ಕರ್ನಾಟಕಕ್ಕೆ ಶಿವರಾಜ್ ಕೆ ಆರ್ ಪೇಟೆ ಮತ್ತು ನಾನು ಪ್ರೋಗ್ರಾಮ್ಗೆ ಹೋಗಿದ್ವಿ. ಕೆ ಆರ್ ಪೇಟೆ ಅವರು ನಾನು ಒಂದು ಕಪಲ್ ಸ್ಟ್ಯಾಂಡಪ್ ಕಾಮಿಡಿ ಇತ್ತು. ಎಲ್ಲ ಮುಗಿಸ್ಬಿಟ್ಟು ಎಲ್ಲ ಮುಗಿಸ್ಬಿಟ್ಟು ಕೆಳಗಡೆ ಬಂದು ನೆಕ್ಸ್ಟ್ ಏನೋ ಡ್ಯಾನ್ಸ್ ಪ್ರೋಗ್ರಾಮ್ ಇತ್ತು. ಕೆಳಗಡೆ ಬಂದು ಕುತ್ಕೊಳ್ಳಿ ಸರ್, ಸೋಫಾ ಹಾಕ್ತೀವಿ, ಒಂದೆರಡು ಪರ್ಫಾರ್ಮೆನ್ಸ್ ನೋಡ್ಬಿಟ್ಟು ಹೊರಡಿವ್ರಂತೆ ಅಂತ ಅಂದ್ರು. ಸರಿ ಅಂತ ಕೆಳಗಡೆ ಬಂದು ಕುತ್ಕೊಂಡೆ. ನಮ್ಮ ಕಡೆಯವರೊಬ್ಬರು, ನಂಗೆ ಗೊತ್ತಿಲ್ಲ ಅದು ಹೇಳ್ಬೋದೋ ಇಲ್ವೋ ಅಂತ, ಅದು ಹೇಳ್ಬಾರ್ದು ಅಂದರೆ ಬೀಪ್ ಅಂತ ಅನ್ಕೊಳ್ಳಿ.
ನೀವು ಖಂಡಿತ ಹೇಳಿ.
ಸೊ ಅವ್ರ ಕೆಳಗಿಳಿದು ಬಂದಿದ ತಕ್ಷಣ ಹೂ ಸುಳೆ ಮಗ ಏನು ಚಲೋ ಮಾಡ್ತಾನೆ ಲೇವು ಅಂತ, ಕೇರ್ ಪೇಟೆ ಏನೋ ಸುಳೆ ಮಗ ಅಂತೆಲ್ಲ ಬೈತಾನೆ ನನ್ನ ಅಂತ. ಸಮಾಧಾನ ಮಾಡು, ಸಮಾಧಾನ ಮಾಡು. ಅವ ನಾ ಏನಂದೆ, ಚಲೋ ಮಾಡ್ತಾನಂದೆ. ಅವನಿಗೆ ನಾನು ಹುಸುಳ ಮಗ ಅಂತ ಬೈದಿರೋದೇ ನೆನಪಿಲ್ಲ ಅವನಿಗೆ. ಅವನಿಗೇನು ನಾನು ಅದನ್ನು ಪಾಸಿಟಿವ್ ಆಗಿ ಹೇಳಿದ್ದೀನಿ ಅಂತ ಅವನ. ನಾನು ಏನಂದೆ, ಚಲೋ ಮಾಡ್ತಾನಂದೆ, ಅದಕ್ಕೂ ಬೇಡ್ದಾಡ್ತಾನಲ್ಲ ಯಪ್ಪ. ಏ ನಾ ಇವನಿಗೆ ವೋಟ್ ಮಾಡಿದ್ ವೇಸ್ಟ್ ಆತು, ಅವ್ನು ರೊಕ್ಕ ಕೊಟ್ಟು ವೋಟ್ ಮಾಡ್ದಂಗೆ ಅವ. ನಾ ಇವನಿಗೆ ವೋಟ್ ಮಾಡಿದ್ ವೇಸ್ಟ್ ಆತು, ಆಗ ಗೆಲ್ಲಬಾರ್ದಿತ್ತಿವ, ಭಾಳ ಕೆಟ್ಟ ದಿಮಾಕೈತಿ ಅವಂಗ ಅಂತ ಅವ್ನು ಬೈದ್ಬಿಟ್ರು. ನಾನು ಅದಕ್ಕೆ ಅವ್ರ ಭಾಷೆ ಇವ್ರಿಗೆ ಅರ್ಥ ಆಗಲ್ಲ, ಇವ್ರ ಭಾಷೆ ಅವ್ರಿಗೆ ಅರ್ಥ ಆಗಲ್ಲ, ಯಾಕಪ್ಪ ಇಷ್ಟೆಲ್ಲ. ಆಮೇಲೆ ನಾನು ಶಿವಣ್ಣಂಗೆ ಹೇಳ್ದೆ, ಇಲ್ಲ ಇದು ಆ್ಯಕ್ಚುಲಿ ನಾರ್ಮಲಾಗಿ ಹಿಂಗೆಲ್ಲ ಆಗುತ್ತೆ, ಈ ಕಡೆ ಭಾಷೆನೇ ಆ ಥರ ಅಂತ. ಮತ್ತು ನಮಗೆ ಹೆಂಗೆ ಅಂದರೆ ಚಿಕ್ಕ ವಯಸ್ಸಲ್ಲೆಲ್ಲ ಇರ್ಬೇಕಾದ್ರೆ ನಮ್ಗೆ ಸ್ವಲ್ಪ ಉತ್ತರ ಕರ್ನಾಟಕ ಜಾಸ್ತಿ ನಮ್ಮ ಮನೇಲಿ ಬೆಲ್ಟು. ಹಾಗಾಗಿ ಅವರೆಲ್ಲ ನಮಗೆ ಏ ಬಸ್ಟಿ ಮಕ್ಕಳ ಬರ್ರೇ ಇಲ್ಲಿ ಅಂತಂದ್ರೆ ಬಿಡು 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 5-6 ಜನ ಮಕ್ಕಳು ಬಂದು ನಿಂತ್ಕೊಂಡ್ಬಿಡ್ತಾ ಇದ್ವಿ ನಾವು. ನಮ್ಗೆ ಅವಾಗ ಬೋಷ್ಟಿ ಮಗನೇ ಅಂತಂದ್ರೆ ದಿನೋ ಒಂಥರ ಪ್ರೀತಿಯಿಂದ ಮುದ್ದು ಬಂಗಾರ ಕಂದ ಚಿನ್ನು ಅಂತ ಕರೆದಾಗ, ಹಾಂ ಯೋ ಬೋಷ್ಟಿ ಮಗನ ಎಷ್ಟು ಚಲೋ ಮಾರ್ಕ್ಸ್ ತೆಗ್ದಿಲ್ಲ, ಯೋ ಬೋಷ್ಟಿ ಮಗ ಎಂತ ಕಪ್ ತಂದ ನೋಡು ಹಂಗೆ ಬೈಯೋದು.
ಏನ್ ಬೋಸ್ಟಿ ಮಗನೇ?
ನನಗದು ಒಂದು ವಯಸ್ಸುವರೆಗೂ ಗೊತ್ತೇ ಇಲ್ಲ ಅದೊಂದು ಕೆಟ್ಟ ಪದ ಅಂತ. ಆಮೇಲೆ ನಾನು ಒಂದು fine day I asked my father, ಅಪ್ಪ ಬೋಷ್ಟಿ ಮಗ ಅಂದರೆ ಏನು?
ಹ್ಮ್.
ನಮ್ಮಪ್ಪ ನಂಗೆ ಏನು ಹೇಳಿರ್ಬೋದು, ಯಾರಿಗ ಕೋಡ್ ಇರಂಗಿಲ್ಲ ಅವನ ಬೋಷ್ಟಿ ಮಗ ಅಂತ.
ಯಾರಿಗೆ?
ಯಾರಿಗ ಕೋಡ್ ಇರಂಗಿಲ್ಲ, ಹಾಂ ಕೋಡ್ ಇರಂಗಿಲ್ಲ ಅವನ ಬೋಷ್ಟಿ ಮಗ ಅಂತ ಅಂದ್ರು.
ಕೊಂಬು ಕೊಂಬು. ಹಾ ಹಾ.
ಹಾ ಹಂಗಾರ ನೀ ಬೋಷ್ಟಿ ಮಗ, ಅಜ್ಜ ಬೋಷ್ಟಿ ಮಗ, ಕಾಕ ಬೋಷ್ಟಿ ಮಗ, ನನ್ನ ತಮ್ಮ ಬೋಷ್ಟಿ ಮಗ ಅಂತ ನಾನು.
ಅವ್ರನ್ನ ಬಿಟ್ಟು
ನಮ್ಮ ಅಪ್ಪ ಸ್ಟಾರ್ಟೆಡ್ ಲಾಫಿಂಗ್. ನಮ್ಮ ಅಜ್ಜ ಚಿಕ್ಕಪ್ಪ ಎಲ್ಲ ಜೋರಾಗಿ ನಗ್ತಾ ಇದ್ದಾರೆ. ನಾನು ಎಲ್ಲರೂ ಮುಖ ನೋಡ್ತಿದ್ದೀನಿ, ಯಾರಿಗೆ ಯಾಕೆ ಹಿಂಗೆ ನಗ್ತಾ ಇದ್ದಾರೆ? ನಮ್ಮ ಚಿಕ್ಕಪ್ಪ ಹಂಗ ಎಲ್ಲ ಕಡೆ ಹೇಳ್ಬಾರ್ದಾವಿ, ಆ ಬೋಷ್ಟಿ ಮಗ ಅಂದ್ರೆ ಭಾಳ ಕೆಟ್ಟ ಪದ ಐತದು ಅಂತ ಅಂದ್ರು. ಯಾಕ ಅದ್ರಾಗೇನೈತಿ, ಕೋಡಿಲ್ದಾರೆ ಬೋಷ್ಟಿ ಮಗ ಅಂತಾರ ಅಂತ ನಾನು. ಆಮೇಲೆ ನಮ್ಮ ಚಿಕ್ಕಮ್ಮ ಕರ್ಕೊಂಡೋಗಿ ಬೋಷ್ಟಿ ಮಗ ಅಂದರೆ ಅದು ತುಂಬ ಕೆಟ್ಟ ಪದ, ಅದೆಲ್ಲ ನಮ್ಗೆ ಬಳಸಬಾರ್ದು ಆಯಿತಾ, ಅದೆಲ್ಲ ಅಮ್ಮಂಗೆ ಬೈದಂಗೆ ಹಂಗೆ. ಅಯ್ಯೋ ನಾನು ಅಷ್ಟು ಕೆಟ್ಟ ಪದ ಬೈದ್ಬಿಟ್ಟು ನಾನು ಸಾರಿ ಚಿಕ್ಕಮ್ಮ, ನಂಗೆ ಗೊತ್ತಿರಲಿಲ್ಲ. ಇಲ್ಲ ಹಾಗೆಲ್ಲ ಬೈಬಾರ್ದು, ಅವ್ರು ಸುಮ್ಮನೆ ಹಂಗಂತ ಮಾತಾಡ್ತಾರೆ ಅಷ್ಟೇ. ಆಮೇಲೆ ನಮ್ಮ ಚಿಕ್ಕಪ್ಪ ಹಂಗಾರೆ ನೀನು ದಿನ ನನಗೆ ನಮ್ಮಮ್ಮನ ಬೈದು ಬೈದು ಕರಿತಾ ಇದ್ದೆ ಚಿಕ್ಕು, ನೀನು ನನಗೆ ಇಷ್ಟು ವರ್ಷ ಮೋಸ ಮಾಡಿಬಿಟ್ಟಿದ್ದಾರೆ ಎಲ್ಲರೂ, ನಂಗೆ ಸರಿ ಬೈಸ್ಕೊಂಬಿಟ್ಟಿದ್ದೀನೋ ಏನೋ, ಚೆನ್ನಾಗಿ ಡ್ರಾಯಿಂಗ್ ಮಾಡಿದಾಗ ಬೋಜ್ಡಿ ಮಗ ಅಂದಿದ್ಯಾ, ಚೆನ್ನಾಗಿ ಮಾರ್ಕ್ಸ್ ತೆಗ್ದಾಗ ಬೋಜ್ಡಿ ಮಗ ಅಂದಿದ್ಯಾ, ನಾನು ಹಾಡಲ್ಲಿ ಪ್ರೈಸ್ ಗೆದ್ದೆ, ನಾನು ರನ್ನಿಂಗ್ ರೇಸಲ್ಲಿ ಪ್ರೈಸ್ ಗೆದ್ದೆ ಅಂದಾಗ ಬೋಜ್ಡಿ ಮಗ ಅಂದಿದ್ಯಾ, ಈ ಮನೇಲಿ ನನ್ನ ಸಾಧನೆಗೆ ಸಿಕ್ಕಿರೋ ಬಿರುದೇ ಬೋಜ್ಡಿ ಮಗ ಅಂತ ನಾನು ಹಂಗಂತ ತಲೆಯಲ್ಲಿ ಆ ಥರ ಫಿಕ್ಸ್ ಆಗಿ ಕುತ್ಕೊಬಿಟ್ಟಿತ್ತು. ತುಂಬ ಈ ಕನ್ನಡದಲ್ಲಿ ಒಂಥರ ವೆರೈಟಿ, ಅದಕ್ಕೆ ನಾನು ಅದಕ್ಕೆ ಅಂದ್ಕೊಂಡೆ ಅವಾಗಿಂದ ಒಂದು ಎವ್ರಿ 7 ಕಿಲೋಮೀಟರ್ಸ್ಗೆ ಒಂದೊಂದು ಲ್ಯಾಂಗ್ವೇಜು ಚೇಂಜ್ ಆಗ್ತಾ ಇರತ್ತಂತೆ ಕನ್ನಡ.
ಲ್ಯಾಂಗ್ವೇಜ್.
ಅದನ್ನೆಲ್ಲ ಕಲ್ತ್ಕೋಬೇಕು ಅಂತ ಆಸೆ ಇತ್ತು ನನಗೆ. ಸೊ ಒಂದಷ್ಟು ಟ್ರೈ ಮಾಡಿದೆ. ನನಗೆ ಹೆಂಗೆ ಅದು ಗೊತ್ತಾಗ್ತಿತ್ತು ಅಂತಂದರೆ, ನಮ್ಮ ಅತ್ತೆ ಮಾವ ಬಂದ್ಬಿಟ್ಟು ಮಂಗಳೂರವರು, ನಮ್ಮ ಮಮ್ಮಿಯವ್ರ ಅಣ್ಣ.
ಹ್ಮ್.
ಸೊ ಹಾಗಾಗಿ ಅವ್ರು ಮಾತಾಡೋದು ಶೈಲಿ ಕೇಳಿಸ್ಕೊಂಡು ಕೇಳಿಸ್ಕೊಂಡು ನನಗೆ ಆ ಮಂಗಳೂರು ಸ್ಲ್ಯಾಂಗ್ ಬಂದಿದ್ದು. ಇಂಥದ nayana ನಾನು ಅದೇ ಆಲ್ರೆಡಿ ನನ್ನ ಹೆಸರು ಇಷ್ಟುದ್ದ nayana ಅಂತ, ಅದನ್ನ ಯಾ ಅಂತ ಯಾಕೆ ಹೇಳ್ಕೊಂಡು ಹೋಗ್ತೀಯ? ಇಂಥದ ಧನುಷ. ನನಗೆ ಇವರು, ನಾನೊಂದು 10 ಪದ ಮಾತಾಡ್ಬಿಡ್ತೀನಿ, ಅವರು ಒಂದು ಪದ ಮಾತಾಡೋ ಅಷ್ಟೊತ್ತಿಗೆ. I use to feel ಯಾಕೆ ಇಷ್ಟು ನಿಧಾನಕ್ಕೆ ಮಾತಾಡ್ತಾರೆ ಇವರು, ಪಟ ಪಟ ಅಂತ ನಂತರ ಯಾಕೆ ಮಾತಾಡಲ್ಲ ಇಂಥ ಗೊತ್ತದಿಷ್ಟು ಚಂದ ಬರ್ತಿತ್ತು ಅಲ್ಲ. ಅದು ಆ್ಯಕ್ಚುಲಿ ಹೋಗ್ಲಿಕ್ಕೇನೆ ಬರಲಿಲ್ಲ ನಮಗೆ. ನಾನು ಎಷ್ಟೊಂದು ಮಾತಾಡ್ಬಿಡ್ತೀನಿ, ನಾವು ಚೆನ್ನಾಗಿತ್ತು ಅದು ಹೋಗೋಕ್ಕಾಗಲಿಲ್ಲ ನಮಗೆ, ಎಷ್ಟು ಬೇಗ ಮಾತಾಡ್ಬಿಟ್ವಿ ನಾವು, ಇಷ್ಟುದ್ದ ಎಳಿತಾರೆ ಅವರು. ನಾನು ಮತ್ತೆ ಯಾವಾಗಲೂ ಹೇಳೋದು, ಇಷ್ಟಿಷ್ಟುದ್ದ ಎಳೆದು ಮಾತಾಡ್ತಿಲ್ಲ ಯಾಕೆ, ನಮ್ಮ ಕಡೆ ಹಾಗೆಯಾ ಮಾತಾಡೋದು ಅಂತ ಹಾಗೆ. ಅಯ್ಯೋ, ಹಾಗಾಗಿ ನಂಗೆ ಭಾಷೆಗಳನ್ನ ಕಲಿಬೇಕು ಅಂತ ಕ್ರೇಜ್ ಬಂತು. ಭಾಷೆ ಒಂದೇ, ಕನ್ನಡನೇ ಅದು, ಬಟ್ ಎಷ್ಟು ವೆರೈಟಿಯಲ್ಲಿ ಮಾತಾಡ್ತಾರಲ್ವಾ ಇವರು ಅಂತ. ಆಮೇಲೆ ನಮ್ಮ ಮನೆಗೆ ಒಬ್ಬರು ದಿನ ಹೂ ಮಾರಕ್ಕಂತ ಒಬ್ಬರು ಬರೋರು.
ಎಲ್ಲಿನವರು ಅವರು? ಎಲ್ಲಿನವರು?
ತಮಿಳ್ನಾಡವರು.
ಹಾಂ.
ಅವ್ರು ಬ್ಯಾಂಗ್ಳೂರಲ್ಲಿ ಬಸ್ತಿ ಇರೋದು. ಅವ್ರು ಬರೋರು. ಅದು ನಾನು ಅಷ್ಟು ಜೋರಾಗಿ ಮಾತಾಡ್ಬೋದಲ್ವ ನಂಗೆ ಗೊತ್ತಿಲ್ಲ. ಅವರು 4th floor ನಾವಿದ್ದಿದ್ದು. ನಮ್ಮಮ್ಮನ ಕರೀತಾ ಇದ್ರು ಅವರು. ನಮ್ಮಮ್ಮನ ಹೆಸರು ಕುಸುಮ ಅಂತ ಅವ್ರಿಗೆ ಗೊತ್ತಿತ್ತು. But still she used to call like this, ನಾ ನಯನಮ್ಮ ಹೂವ ಬೇಡನಾ ಅಂತ ಹಂಗೆ ಅಷ್ಟು ಜೋರಾಗಿ ಕರೆಯೋರು. ಅಯ್ಯೋ, ಅದು 4 ಫ್ಲೋರ್ವರೆಗೂ ಹೆಂಗದು ಸುಯ್ ಅಂತ ಜೋರದು ವಾಯ್ಸು. ನಂಗೆ ಅವಳು ತುಂಬ ಡಿಫ್ರೆಂಟ್ ಅಂತ ಅನ್ಸತ್ತೆ. ನಾವು ಆಂಟಿ ಮಾತಾಡ್ತಿದ್ರೆ ಅಮ್ಮ ಹಿಂಗೇ ಕೂತ್ಕೊಂಡು ನೋಡ್ರಿ, ಡಿಫ್ರೆಂಟಾಗಿ ಮಾತಾಡ್ತಾರಲ್ಲ ಇವಮ್ಮ ಕನ್ನಡನ, ಹೆಂಗೆ ಮಾತಾಡ್ತಾರಲ್ವ ಅಂತ. ಆಮೇಲೆ ಅವರೆಲ್ಲ ಬರಾಗ, ಒಂದು ಮೊಳ ಬೇಕಾ ಎರಡು ಮೊಳ ಬೇಕಾ, ಹೆಂಗ್ ಯಾವ ಥರ. ಅಯ್ಯೋ ನನಗೆ ಇವರು ನನಗೆ ಒಂದೊಂದು ಸತಿ ಹೆಂಗೆ ಕನ್ಫ್ಯೂಸ್ ಆಗ್ಬಿಡೋದು, ಇವ್ರು ತಮಿಳ್ನ ಮಾತಾಡ್ತಿದ್ದಾರಾ ಕನ್ನಡಕ್ಕೆ ತಮಿಳ್ನ ಬೆರಕೆ ಮಾಡಿ ಮಾತಾಡ್ತಿದ್ದಾರಾ ಅಂತ ಹಂಗೆ ಇದು ಮಾಡೋರು. ಹಾಂ ಸರಿ ಓಕೆ ಗೊತ್ತಾಯಿತು. ಆಮೇಲಿಂದ ನನಗೆ ಅದು ಒಂದು ಕಡೆ ನನಗದು ಇಂಡಸ್ಟ್ರಿಗೆ ಬರೋದಕ್ಕೆ ಒಂಥರ ಹೆಲ್ಪ್ ಆಯಿತು. ನಾನು ಅಷ್ಟು ಕನ್ನಡ ಮಾತಾಡೋದು ಹಾಂ ಕಲಿತು.
ಇದೆಲ್ಲ ಕಲ್ತಿದ್ದು.
ಒಂದೇ ಮನೇಲಿ ನಮಗೊಂಥರ ಮಿನಿ ಕರ್ನಾಟಕ ಆಗೋಗ್ಬಿಟ್ಟಿತ್ತು ನಮ್ಮನೆ. ಮಂಗಳೂರಿದ್ವಿ, ನನ್ನ husband is from Mandya, papa is from Hubli, ಅಮ್ಮ is from Hassan, ಆ ಥರ. ಸೊ ಒಂದು ಮಿನಿ ಕರ್ನಾಟಕ ಆಗೋಗ್ಬಿಟ್ಟಿತ್ತು ನಮ್ಮನೆ, ಚೆನ್ನಾಗಿತ್ತು. ಆಮೇಲೆ ನಮ್ಮ ಅಮ್ಮನ ಫ್ರೆಂಡ್ ಒಬ್ಬರು, ಅವ್ರ ಹೆಸರೇನೋ ನನಗೆ ನೆನಪಿಲ್ಲ, ನಮ್ಮನೆ ಎದುರುಗಡೆನೇ ಇದ್ರು, ಅವ್ರ ಹೆಸರು ನನಗೆ ನೆನಪಾಕ್, ಬೂಬಮ್ಮ. ಹಾಂ ಕರೆಕ್ಟು, ಬೂಬಮ್ಮ ಅಂತ ಒಂದು ಆಂಟಿ ಇದ್ರು.
ಭೂಮಮ್ಮ.
ಆವಮ್ಮ ಅಕ್ಷಿ ಮಾಡಿದ್ರೆ 3 ಏರಿಯಾ ಕೇಳೋದು ಅಹೂ ಅಂತ ಅಕ್ಷಿ ಮಾಡೋರು ಅಷ್ಟು ಜೋರಾಗಿ. ಅವ್ರು ನಮ್ಮ ಅಮ್ಮನ ಹತ್ರ ಹೆಂಗೆ ಮಾತಾಡ, ಅಯ್ಯೋ ಬರಾಕಿಲ್ಲನಾ nayana ಇಸ್ಕೂಲಿಂದ ಬಂದೆ ನಾನು ಮಡಿಕೊಳ್ತೀನಿ, ನೀವು ಹೋಗ್ಬಿಟ್ಟು ಬನ್ನಿ ಹಂಗೆ ಮಾತಾಡೋರು. ನಾವೆಲ್ಲಾದ್ರೂ ಆಚೆ ಕಡೆ, ನಮ್ಮಮ್ಮ ಎಲ್ಲಾರು ಆಚೆ ಕಡೆ ಕೆಲ್ಸಕ್ಕೆ ಏನಾದ್ರು ಹೋಗ್ಬೇಕು, nayana ನಿಮ್ಮ ಮಮ್ಮಿಗೆ ಹೇಳವ್ರೆ ನಮ್ಮನೆಯಲ್ಲಿನೇ ಊಟ ಮಾಡ್ಬೇಕಂತೆ, ಇಲ್ಲೇನೆ ಬಟ್ಟೆ ಚೇಂಜ್ ಮಾಡಿಬಿಟ್ಟು ಹೋಮ್ವರ್ಗೆ ಬರ್ಕೊಂಡ್ಬಿಡು ನೀನು, ಟ್ಯೂಷನ್ಗೆ ಹೋಗ್ಬೇಕು ಹಂಗೆ ಕೇಳೋರು. ಆವಮ್ಮ ಒಂಥರ ನನ್ಗೆ ಹಂಗೆ ಯಾರು ಡಿಫ್ರೆಂಟ್ ಡಿಫ್ರೆಂಟಾಗಿ ಕಾಣಿಸ್ಬಿಟ್ರೆ ನಾನು ಅವ್ರನ್ನ ನೋಡ್ಕೊಂಡು ಕೂತ್ಕೊಂಡ್ಬಿಡ್ತೀನಿ.
ನನಗೆ ನೀವು ಮಾತಾಡ್ತಿದ್ರು ಕೂಡ ಆ ರೀಲ್ಸಲ್ಲಿ ಇತ್ತೀಚೆಗೆ ಯಾರೋ ಆ ರೇಷ್ಮಾ ಆಂಟಿ ಅಂತ ಒಬ್ರು.
<laughs> ನನಗೆ ಅವ್ರನ್ನ ನೋಡ್ಬೇಕಾದ್ರೆ ನಂಗೆ ಅನಿಸ್ತು, ಫ್ಯೂಚರಲ್ಲಿ ನಾನೇನಾದರೂ ಹಿಂದಿ ಮಾತಾಡಿದ್ರೆ ನನ್ನೆಲ್ಲರೂ ರೇಸ್ ಮಾಟಿ ಥರ ಮಾತಾಡ್ತಾ ಇದ್ದಾಳೆ ಇವಳು ಅಂತ ಹಂಗೆ ಕನೆಕ್ಟ್ ಮಾಡ್ತಾರೇನೋ ಹಂಗೆ ಅನ್ಕೋತಿದ್ದೆ ನಾನು.
ಅವ್ರ
ಅಪ್ಪ ಅಂದರೆ ನನ್ನ ತಲೆ ಟಕ್ ಅಂತ ಒಂದು ಮನುಷ್ಯ ಯಾರು ನೆನಪಾಗ್ತಾರೆ ಅಂದರೆ ಹೀಸ್ ಹಿಟ್ಲರ್.
ಹಿಟ್ಲರ?
ಹಾಂ, ಸೋ ಸ್ಟ್ರಿಕ್ಟ್. ನಮ್ಮಪ್ಪ ರೂಮಿಗೆ ಹಾಕ್ಕೊಂಡು ಹೊಡಿಯೋಕೆ ಸ್ಟಾರ್ಟ್ ಮಾಡಿದ್ರೆ ಬೆಲ್ಟೆಲ್ಲ ಕಿತ್ತೋಗ್ಬಿಡೋದು, ಕೇಬಲ್ ವಯರಲ್ಲೆಲ್ಲ ಹೊಡೆದು ಬಿಡೋರು ನಮ್ಮಪ್ಪ. ಬಟ್ ನಮ್ಮದು ಇರುತ್ತೆ ಸ್ವಲ್ಪ.
ಅಂದ್ರೆ ಅಂತ ಏನು ಸಾಧನೆಗಳು ಮಾಡ್ತಿದ್ರು?
ಮಾಡಿ ಏನು ಸಾಧನೆಗಳು ಮಾಡ್ತಿದ್ವಿ ಅಂದರೆ 3 ಹೊತ್ತು ಬೀದಿಲಿ ಇರ್ತಿದ್ವಿ. ಅವ್ರಿಗೆ ಹೆಂಗೆ ಅಂದರೆ, ಇಲ್ಲ ಬೆಂಗಳೂರಲ್ಲಿ 3 ಹೊತ್ತು ಬೀದಿಲಿರೋದು.
ಇದೆಲ್ಲ ಹಾಸನಲ್ಲಿ, ಬೆಂಗಳೂರಲ್ಲಿ?
ನಮ್ಮಪ್ಪಗೆ ಹೆಂಗೆ ಅಂದರೆ ಶಿಸ್ತು, ಮಕ್ಕಳು ಬೆಳಗ್ಗೆ ಎದ್ದಿದ ತಕ್ಷಣ ಸ್ನಾನ ಮಾಡು, ಪೂಜೆ ಮಾಡು, ಸ್ಕೂಲಿಗೆ ಹೋಗು, ಇವತ್ತಿ ಹಾಕ್ಕೊಂಡು ಹೋಗಬೇಕು ಸ್ಕೂಲಿಗೆ, ಹಾಗೆ ಹಿಂಗೆ ಆ ಥರ ನಮ್ಮಪ್ಪ ಫುಲ್.
ಅವರೇ ಮಿಲ್ಟ್ರಿಲಿದ್ರ? ಅವ್ರೇನು ಮಿಲ್ಟ್ರಿ
ನಮ್ಮಪ್ಪ ಮಿಲ್ಟ್ರಿಲಿ ಇದ್ದಿದ್ರೆ ನಾನು ಇವತ್ತು ಬದುಕ್ತಾನೆ ಇರಲಿಲ್ಲ ನಿಜವಾಗ್ಲೂ, ಲಕ್ಕಿಲಿ. ಆಮೇಲೆ ಅವ್ರಿಗೆ ಆ ಥರ ಒಂದು ಸ್ವಲ್ಪ ಅವ್ರಿಗೆ ಏನು ಹೇಳ್ತಾರೆ, ಭಕ್ತಿ ಜಾಸ್ತಿ ದೇವ್ರ ಮೇಲೆ. ಸೊ ಅವರು ನಾವು ಹಾಗೆ ಇರಬೇಕು ಅಂತ. ನಾವು ಆಟಾಡೋ ವಯಸ್ಸಲ್ಲಿ ನಾವು ಯಾವ ದೇವ್ರ ಮೇಲೆ ಶಿವ ಹರ ಅಂತ ಹೆಂಗೆ ಭಕ್ತಿ ತೋರ್ಸೋಕ್ಕಾಗತ್ತೆ?
ಬಟ್ ಅವ್ರು ಫೋರ್ಸ್ ಮಾಡೋರು.
ನಾವು ಫೋರ್ಸ್ ಮಾಡೋರು, ಮಾಡೋದು ಹಿಂಗೆ ಇರ್ಬೇಕು ಹಂಗೆ ಇರಬೇಕು ಅಂತ ನಮ್ಗೆ ಉಸಿರು ಕಟ್ದಂಗೆ ಆಗ್ಬಿಡೋದು. ಅಯ್ಯೋ ನಮ್ಮಪ್ಪ ಯಾಕೆ ಇಷ್ಟೊಂದು ಬಲವಂತ ಮಾಡ್ತಾರೆ.
ಅಂದ್ರೆ ಏನು ಭಜನೆಗಳು ಪೂಜೆ ಮಾಡ್ಬೇಕಿತ್ತಾ
ಬಟ್ ನಾವು ಪೂಜೆಗಳು ಮಾಡಬೇಕು, ವಚನಗಳು ದಿನಾ ನಮ್ಮ ಅಪ್ಪಂಗೆ ಒಂದೊಂದು ವಚನ ಒಪ್ಪಿಸ್ಬೇಕಿತ್ತು ನಾವು. ಅಕ್ಕ ಮಹಾದೇವಿ, ಆಮೇಲೆ ಚನ್ನಮಲ್ಲಿಕಾರ್ಜುನ, ಬಸವಣ್ಣ ಅವ್ರದ್ದು, ಅಲ್ಲಮ ಪ್ರಭುಗಳು, ಇಷ್ಟು ಪುಸ್ತಕ ಇಟ್ಬಿಟ್ಟಿದ್ರು. ನಮ್ಮ ಮನೆ ಒಂದು ಮಿನಿ ಲೈಬ್ರರಿ ಆಗೋಗ್ಬಿಟ್ಟಿತ್ತು, ಅಷ್ಟು ಪುಸ್ತಕ ಇಟ್ಟ.
ಮನೇಲಿ? ಹಾಂ
ದಿನ ಒಂದೊಂದು ವಚನ ಒಪ್ಪಿಸ್ಬೇಕು ನನಗೆ. ನಾನು ಅದ್ರಲ್ಲಿ ಹೆಂಗೆ ವಚನಗಳು ಓದ್ತಿದ್ದೆ ಅಂದರೆ, ಫಸ್ಟ್ ಹಿಂಗೆ ಹುಡ್ಕೊಂಡು ಬರ್ತಿದ್ದೆ, ನಾಲ್ಕೇ ನಾಲ್ಕು ಸಾಲ ಯಾವ್ದು ಅದನ್ನು ಓದ್ತೀನಿ, ಇವತ್ತಿಗೆ ಇದನ್ನು ಒಪ್ಪಿಸ್ಬಿಡೋಣ, ಮುಗೀತು, ನಾಳೆದು ನೋಡ್ಕೊಳ್ಳೋಣ ಅಂತ ಹೇಳಿ.
ಹಾಂ
ಸೊ ಹಂಗಿರ್ತಿದ್ದೆ. ಬಟ್ ಅದು ಹೋಗ್ತಾ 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 ಒಂಥರ ನನ್ನ ಲ್ಯಾಂಗ್ವೇಜ್ನ ತುಂಬ ಇಂಪ್ರೂವ್ ಮಾಡ್ತಾ ಹೋಯಿತು, ವಚನಗಳನ್ನ ಓದ್ತಾ ಓದ್ತಾ, ಪುಸ್ತಕಗಳನ್ನ ಓದ್ತಾ. ಆಮೇಲೆ ಮಹಾಭಾರತದ ಪುಸ್ತಕ ಕೊಟ್ಟು ಓದು ಅಂತ ಹೇಳೋರು.
ಹ್ಞೂ.
ನಾನು, ನನ್ನ ತಮ್ಮ, ನನ್ನ ತಂಗಿ, ಒಂದಷ್ಟು ಜನ, ನಮ್ಮ ಚಿಕ್ಕಪ್ಪ, ನಮ್ಮ ಅಜ್ಜ ಎಲ್ಲರೂ ಕೂತ್ಕೊಂಡು ಕೇಳಿಸ್ಕೊತಾ ಇದ್ರು ನಾನು ಓದ್ತಾ ಇರ್ಬೇಕಾದ್ರೆ ಮಹಾಭಾರತ ಆ ಥರ.
ಓ ವಾವ್. ಇದೆಲ್ಲ ಎಷ್ಟನೇ ವಯಸ್ಸಲ್ಲಿದು?
ಸೊ ಮೇ ಬಿ ಇದೆಲ್ಲ ನಾವು ಒಂದು 4ನೇ ಕ್ಲಾಸ್ 5ನೇ ಕ್ಲಾಸಲ್ಲಿದ್ದಾಗ ಹಿಂಗಿತ್ತು.
ಓಕೆ. ಹಾಂ.
ಸೊ ನಾನು ಏನು ನನ್ನ ಪರ್ಸ್ನಲ್ ಏನಿದ್ರೂ ನಾನು ನನ್ನ ಚಿಕ್ಕಪ್ಪ ಚಿಕ್ಕಮ್ಮನ ಹತ್ರನೇ ಶೇರ್ ಮಾಡ್ಕೋತಿದ್ದೆ.
ಹ್ಞೂ.
ನಮ್ಮಮ್ಮನೂ ಅಷ್ಟೇ. ನಮ್ಮಮ್ಮಂಗೆ ಒಂಚೂರು ಯಾರಾದರೂ ಬಂದ್ಬಿಟ್ಟು ನೋಡಿ ನಿಮ್ಮ nayana ಅಂದರೆ ಮುಗೀತು, ಒಳ್ಳೇದು ಮಾಡಿದಾಳೋ ಕೆಟ್ಟದ್ದು ಮಾಡಿದಾಳೋ ಅದನ್ನು ಕೇಳ್ತಿರ್ಲಿಲ್ಲ. ನಮ್ಮಮ್ಮ ಚಂಡಿ ಥರ ಬಂದ್ಬಿಡೋರು, ಏನೇ ಮಾಡ್ದೆ ಹಾಳಾದೋಳೆ ಅನ್ಕೊಂಡ್ ಬಂದ್ಬಿಡೋರು. ಅಯ್ಯೋ ದೇವ, ನನಗಂತೂ ಯಾಕೆ ನಮ್ಮ ಅಪ್ಪ ಅಮ್ಮಂಗೆ ನನ್ನ ಮೇಲೆ ನಂಬಿಕೆನೇ ಇಲ್ಲ, ನನ್ನನ್ನು ಯಾಕೊಂದು ವಿಲನ್ ಥರ ನೋಡ್ತಾರೆ ಇವರಿಬ್ರು ಅಂತ. ಆಮೇಲೆ ಸ್ಕೂಲಲ್ಲೆಲ್ಲ ಹೋದರೆ ಟೀಚರ್ಸ್ಗಳು ಚೆನ್ನಾಗಿ ಓದ್ತಾಳೆ ಅಂದರೆ ಸಿಕ್ಕಾಪಟ್ಟೆ ಮಾತಾಡ್ತಾಳೆ ತಗೋ, ನಮ್ಮಮ್ಮ ಟೀಚರ್ಸ್ ಕಾಲ್ಗೆಲ್ಲ ಬಿದ್ದೋಗಂಗೆ ಚಾರ್ಜ್ ಚಾರ್ಜ್ ಓದ್ಬಿಡೋರು.
ಅವ್ರ ಮುಂದೆ
ಮಾತು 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 ಬಿಟ್ಟರೆ ಏನೂ ಇಲ್ಲ ಇವಳಿಗೆ, ಮಾತಿಂದಾನೆ ಹಾಳಾಗಿ ಹೋಗ್ತಾಳೆ ಹಾಗೆ ಹಿಂಗೆ. ಏನು ಮನ್ ಸ್ಕೂಲು ಫ್ರೆಂಡ್ಸ್ ಅಂದಮೇಲೆ ಮಾತಾಡ್ದಂಗೆ ಇರ್ತಾರೆ. ಈ ಟೀಚರ್ಸ್ಗಳು ಹಾಕ್ಕೊಡೋಕ್ಕೂ ನಮ್ಮಮ್ಮ ಹೊಡಿಯೋಕ್ಕೂ ಚೆನ್ನಾಗದೆ ಬಿಡು ಅಂದ್ಬಿಟ್ಟು ನಾನು. ಸ್ಕೂಲು ಅಂದರೆ ಒಂಥರ ಭಯ ಹೆದರಿಕೆ, ಮನೆಗೆ ಹೋದರೆ ಒಂಥರ ಭಯ ಹೆದರಿಕೆ.
ಅಲ್ಲವರು ಇಲ್ಲಿವರು.
ಸೀರಿಯಸ್ಲಿ ನಾನಂತೂ ನಮ್ಮ ಚಿಕ್ಕಮ್ಮ ಚಿಕ್ಕಪ್ಪನ ಬಿಟ್ಟು ಈ ಕಡೆ ಕದಲ್ತಾ ಇರಲಿಲ್ಲ.
ಹ್ಞೂ
ಅಷ್ಟು ಅಟ್ಯಾಚ್ಡ್ ಆಗಿದ್ರು ಅವ್ರಿಗೆ.
ಹ್ಞೂ
ನನಗೇನು ಬೇಜಾರಾಗ್ತಿತ್ತು ಅನ್ನೋದನ್ನು ಕೂಡ ನಾನು ಅವ್ರಿಗೆ ಹೇಳ್ಕೊಂಬಿಡ್ತಾ ಇದ್ದೆ. ಅಷ್ಟು ಕಂಫರ್ಟ್ ಝೋನ್ ಇತ್ತು ನನಗೆ ಅವ್ರ ಜೊತೆಗೆ. ಆಮೇಲೆ ಅವ್ರು ಕೇಳೋರು.
ಹ್ಞೂ ಅವ್ರಿಗೆ ಎಷ್ಟು ಜನ ಮಕ್ಕಳಿದ್ರು?
ಅವ್ರಿಗೂ ಇಬ್ಬರು ಮಕ್ಕಳಿದ್ದಾರೆ.
ಹ್ಞೂ ಬಟ್ ಅವರು
ಅವ್ರು ಹೆಂಗೆ, ಅವ್ರು ನಮ್ಮ ಅಪ್ಪ ಅಮ್ಮಂಗೆ ಓವರ್ ಅಟ್ಯಾಚ್ಡ್.
ಓ.
ನಮ್ಮ ಅಪ್ಪಂಗೆ, ನನಗೆ ನಮ್ಮ ಅಪ್ಪ ನೋಡ್ರೆ ಹಿಂಗೆ ಸಿಟ್ಟು ಬರುತ್ತೆ ನನಗೆ. ನನ್ನ ತಂಗಿ ಏನು ಕಿತಾಪತಿ ಮಾಡಲಿ, ಹೋಗ್ಲಿ ಬಿಡ ಪಾಪ ಕೂಸೈತಿ ತಿನ್ನೋದು, ಮತ್ತು ನಾ ಏನು ಹಂದಿದೇನೇನು, ನಾನು ಕೂಸ ಇದ್ನಲ್ಲ ಆ ವಯಸ್ಸಿಗೆ. ಅವ್ರು ಏನು ಕೇಳಿದ್ರು ಕೊಡ್ಸೋರು. ನಮ್ಮಪ್ಪ, ನಮ್ಮ ಅಪ್ಪ ಬೇಲ್ಪುರಿ ಕೊಡ್ಸೋ, ಬೇಲ್ಪುರಿ ಜಾಸ್ತಿ ತಿನ್ನಬಾರ್ದು, ಆರೋಗ್ಯ ಹಾಳಾಗುತ್ತೆ. ಸರಿ ಆಯಿತು. ಅವಳದು ಅಪ್ಪ ನನಗೆ ಇವತ್ತು ಬೇಲ್ಪುರಿ ಬೇಕು ಅಂತ ಅವಳು ಏನಾರು ಕೇಳಿದ್ರೆ, ಹಾಂ ಅಂಗಡಿಗೆ ಹೋಗಿ ತಿಂದು ಬರೀ ಬಾ, ನಾ ಹೋಗಿ ರೊಕ್ಕ ಕಟ್ಟಿ ಬರ್ತೀನಿ ಅಂತ. ಆ ಥರ it was like vice versa. ನಾವು ಚಿಕ್ಕಪ್ಪ ಚಿಕ್ಕಮ್ಮಂಗೆ ಅಟ್ಯಾಚ್ ಆಗಿದ್ವಿ, ಅವ್ರು ನಮ್ಮ ಅಪ್ಪ ಅಮ್ಮಂಗೆ ಅಟ್ಯಾಚ್ಡ್ ಆಗಿದ್ರು.